ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಲಂಕಾ ಕಾಂಡಕ್ಕೆ ಸ್ವಾಗತ. ವಾನರ ಭಲ್ಲೂಕಗಳು ಒಂದೆಡೆ, ಇನ್ನೊಂದೆಡೆ ರಾಕ್ಷಸರು, ಇವರಿಬ್ಬರ ನಡುವೆ ಘೋರವಾದ ಯುದ್ಧ ಲಂಕೆಯಲ್ಲಿ ಪ್ರಾರಂಭವಾಗಿದೆ. ಆರಂಭದಲ್ಲಿ ಯುದ್ಧವನ್ನು ಹಗುರವಾಗಿ ಎಣಿಸಿದ್ದ ರಾಕ್ಷಸರ ಕಡೆಯವರು ಎಲ್ಲ ವಾನರ ಭಲ್ಲೂಕಗಳನ್ನು ತಾವು ತಿಂದು ಬಿಡಬಹುದೆಂದು ಭಾವಿಸಿದ್ದರು. ಆದರೆ ಅವುಗಳ ಸಂಖ್ಯೆ, ಅವುಗಳ ಅಗಾಧವಾದ ಶಕ್ತಿ ಸಾಹಸಗಳ ಎದುರು ರಾಕ್ಷಸರ ಸೇನೆ ಹೆದರಿ ಹಿಂದಕ್ಕೆ ಓಡುತ್ತಿರುವಾಗ ರಾವಣನು ಹಿಂದಿರುಗಿ ಯುದ್ಧರಂಗದಿಂದ ಹಿಂದಿರುಗಿ ಬರುವವರನ್ನು ಕೊಂದು ಬಿಡುತ್ತೇನೆ ಎಂದು ಹೆದರಿಸಿ ಅವರೆಲ್ಲರನ್ನೂ ಪುನಃ ಯುದ್ಧರಂಗಕ್ಕೆ ಕಳುಹಿಸುತ್ತಾನೆ. ರಾಕ್ಷಸ ವೀರರು ವಾನರರನ್ನು ಕರೆ ಕರೆದು ಹೋರಾಡತೊಡಗಿದರು. ಪರಿಘ ತ್ರಿಶೂಲಗಳ ಪ್ರಹಾರದಿಂದ ಚುಚ್ಚಿ ಚುಚ್ಚಿ ನೋಯಿಸಿದರು. ಆದರೆ ಯಾವುದೇ ಅಸ್ತ್ರಶಸ್ತ್ರವಿಲ್ಲದೆ ಕೇವಲ ವೃಕ್ಷ ಹಾಗೂ ಬಂಡೆಗಳನ್ನು, ಪರ್ವತಗಳನ್ನು, ಉಗುರು ಹಲ್ಲುಗಳನ್ನೇ ಆಯುಧವನ್ನಾಗಿ ಮಾಡಿಕೊಂಡು ಹೋರಾಡುತ್ತಿರುವ ವಾನರ ವೀರರು ಒಂದು ಹಂತದಲ್ಲಿ ಹೆದರಿ ಹಿಂದೆ ಓಡಬೇಕಾಯಿತು. ಶಿವನು ಹೇಳುತ್ತಾನೆ, ಉಮೆ, ವಾನರರು ಭಯಾಕುಲರಾಗಿ ಓಡತೊಡಗಿದರು. ಆದರೂ ಕೊನೆಗೆ ಅವರಿಗೆ ಜಯವಾಗುವುದು. ಆಂಜನೇಯನೆಲ್ಲಿ, ಅಂಗದನೆಲ್ಲಿ, ನಳ ನೀಲ ದ್ವಿವಿದರು ಎಲ್ಲಿ ಎಂದು ಕೆಲವು ವಾನರರು ಕೂಗಿಕೊಂಡರು. ತಮ್ಮ ಸೇನೆಯು ವಿಕಲವಾಗಿರುವುದನ್ನು ತಿಳಿದ ಹನುಮಂತನು ಪಶ್ಚಿಮ ದ್ವಾರದಲ್ಲಿದ್ದನು. ಅಲ್ಲಿ ಮೇಘನಾದನೊಂದಿಗೆ ಹೋರಾಡುತ್ತಿದ್ದನು. ಅಲ್ಲಿ ಆ ಕೋಟೆಯ ಬಾಗಿಲು ತೆರೆಯಲು ಪ್ರಯತ್ನಿಸಿದರೂ ಮುರಿಯದೆ ತುಂಬಾ ಕಷ್ಟವಾಗುತ್ತಿತ್ತು. ಆಗ ಪವನನಂದನ ಮಾರುತಿಯ ಮನದಲ್ಲಿ ಭಾರೀ ಕ್ರೋಧ ಉಂಟಾಯಿತು. ಕಾಲ ಸನ್ನಿಭ ಕಲಿ ಹನುಮ ಒಮ್ಮೆ ಭಯಂಕರವಾಗಿ ಗರ್ಜಿಸಿ ಚಂಗನೆ ಕೋಟೆಯ ಗೋಡೆಯ ಮೇಲಕ್ಕೆ ನೆಗೆದನು. ಒಂದು ದೊಡ್ಡ ಬೆಟ್ಟವನ್ನು ಹಿಡಿದೆತ್ತಿ ಮೇಘನಾದನ ಮೇಲೆ ಹಾಕಿದನು. ಅವನ ರಥವನ್ನು ನುಚ್ಚು ನೂರು ಮಾಡಿದನು. ಸಾರಥಿಯನ್ನು ಹೊಡೆದು ಕೊಂದನು. ಮೇಘನಾದನ ಎದೆಯ ಮೇಲೆ ಒದೆದನು. ಬಳಲಿರುವ ಮೇಘನಾದನನ್ನು ಕಂಡು ಮತ್ತೊಬ್ಬ ಸಾರಥಿಯು ಅವನನ್ನು ರಥದಲ್ಲಿ ಹಾಕಿಕೊಂಡು ಲಂಕೆಗೆ ಒಯ್ದನು. ಇತ್ತ ಲಂಕೆಯ ಕೋಟೆಯ ಮೇಲೆ ಹನುಮಂತನು ಒಂಟಿಯಾಗಿದ್ದಾನೆಂದು ಕೇಳಿ ರಣಕೋವಿದನಾದ ಅಂಗದನು ಲೀಲಾಜಾಲವಾಗಿ ಒಂದೇ ನೆಗೆತಕ್ಕೆ ಕೋಟೆಯ ಮೇಲೆ ಹತ್ತಿದನು. ಇಬ್ಬರು ವಾನರ ವೀರರು ಯುದ್ಧದಲ್ಲಿ ಕ್ರುದ್ಧರಾಗಿ ಹೃದಯದಲ್ಲಿ ಶ್ರೀರಾಮಚಂದ್ರನ ಪ್ರತಾಪವನ್ನು ನೆನೆದು ಇಬ್ಬರು ಧಾವಿಸಿ ರಾವಣನ ಅರಮನೆಯ ಮೇಲಕ್ಕೆ ಹಾರಿದರು. ಅಲ್ಲಿ ಅವರು ಕೋಸಲಾಧೀಶ ಶ್ರೀರಾಮನಿಗೆ ಜಯವಾಗಲಿ ಎಂದು ಉಗ್ಗರಿಸತೊಡಗಿದರು. ಅವರು ಕಳಸ ಸಹಿತ ಅರಮನೆಯನ್ನು ಅಲ್ಲಾಡಿಸಿ ಕೆಡವಿದರು. ಇದನ್ನು ನೋಡಿದ ರಾಕ್ಷಸ ರಾಜ ರಾವಣನು ಭಯಭ್ರಾಂತನಾದನು. ಸ್ತ್ರೀಯರು ತಮ್ಮ ಎದೆ ಬಡಿದುಕೊಳ್ಳುತ್ತಾ, ಅಯ್ಯೋ, ಇದೋ ಈಗ ಎರಡು ವಾನರರು ಒಟ್ಟಾಗಿ ಬಂದಿರುವರು, ಎಂತಹ ಉತ್ಪಾತಗಳು ಜರುಗುವವೋ ಎಂದು ಬೊಬ್ಬೆ ಹಾಕತೊಡಗಿದರು. ಕಪಿಚೇಷ್ಟೆಯಿಂದ ಆ ಸ್ತ್ರೀಯರನ್ನು ಭಯಪಡಿಸಿದರು. ಶ್ರೀರಾಮನ ಪಾವನ ಯಶವನ್ನು ಅವರಿಗೆ ಕೇಳಿಸಿದರು. ಮತ್ತೆ ಬಂಗಾರದ ಕಂಬಗಳನ್ನು ಕೈಯಲ್ಲಿ ಎತ್ತಿಕೊಂಡು ಈಗ ಉತ್ಪಾತವನ್ನು ಪ್ರಾರಂಭಿಸೋಣವೆಂದು ತಮ್ಮ ತಮ್ಮಲ್ಲೇ ಮಾತಾಡಿಕೊಂಡರು. ಅವರು ಗರ್ಜಿಸುತ್ತಾ ಶತ್ರು ಸೇನೆಯ ಮಧ್ಯಕ್ಕೆ ಧುಮುಕಿ ಬಲಿಷ್ಠವಾದ ತಮ್ಮ ಭುಜಗಳಿಂದ ಅವರನ್ನು ಮರ್ದಿಸಿದರು. ಕೆಲವರನ್ನು ಕಾಲಿನಿಂದ, ಕೆಲವರನ್ನು ಕೈಯಿಂದ ಕೊಂದು ಹಾಕಿದರು. ಇಗೋ, ನೀವು ಶ್ರೀರಾಮನನ್ನು ಭಜಿಸದಿರುವ ಫಲವನ್ನು ಉಣ್ಣಿರಿ ಎಂದು ಹೇಳುತ್ತಿದ್ದರು. ಒಬ್ಬರನ್ನು ಮತ್ತೊಬ್ಬನಿಗೆ ತಿಕ್ಕಿ ಹೊಸೆದು ಹಾಕುತ್ತಿದ್ದರು. ತಲೆಗಳನ್ನು ತರಿದು ತರಿದು ಒಗೆಯುತ್ತಿದ್ದರು. ಆ ತಲೆಗಳು ರಾವಣನ ಎದುರಿಗೆ ಹೋಗಿ ಮೊಸರಿನ ಗಡಿಗೆಗಳು ಒಡೆದು ಬೀಳುವಂತೆ ಸಿಡಿದು ಹೋಳಾಗುತ್ತಿದ್ದವು. ಆ ಇಬ್ಬರು ವಾನರರು ಪ್ರಮುಖ ರಾಕ್ಷಸ ಯೋಧರನ್ನು ಹಿಡಿದು ಅವರ ಕಾಲು ಹಿಡಿದು ಗರಗರನೆ ತಿರುಗಿಸಿ ಶ್ರೀರಾಮನ ಮುಂದೆ ಬೀಳುವಂತೆ ಎಸೆಯುತ್ತಿದ್ದರು. ವಿಭೀಷಣನು ಅವರವರ ಹೆಸರುಗಳನ್ನು ಪ್ರಭುವಿಗೆ ಹೇಳುತ್ತಿದ್ದನು. ಶ್ರೀರಾಮನು ಅವರಿಗೂ ಕೂಡ ತನ್ನ ಧಾಮವಾದ ವೈಕುಂಠವನ್ನು ಕರುಣಿಸುತ್ತಿದ್ದನು. ಬ್ರಾಹ್ಮಣರನ್ನು ಕೊಂದು ತಿನ್ನುವಂತಹ ಆ ನರಮಾಂಸ ಭಕ್ಷಕರೂ ಕೂಡ ಯೋಗಿಗಳು ಬಯಸುವಂತಹ ಪರಮ ಪದವನ್ನು ಪಡೆಯುತ್ತಿದ್ದರು. ಶಿವನು ಹೇಳುತ್ತಾನೆ, ಪಾರ್ವತಿ, ಶ್ರೀರಾಮನು ಕೋಮಲ ಚಿತ್ತನು ಕರುಣಾನಿಧಿಯೂ ಆಗಿರುವನು. ರಾಕ್ಷಸರು ವೈರಭಾವದಿಂದಲಾದರೂ ಸರಿ ನನ್ನನ್ನು ಸ್ಮರಿಸುತ್ತಿರುವರಲ್ಲ ಎಂದು ತಿಳಿದು ಪ್ರಭು ಅವರಿಗೆ ಸರ್ವೋತ್ತಮವಾದ ಸದ್ಗತಿಯನ್ನು, ಮೋಕ್ಷವನ್ನು ಕರುಣಿಸುತ್ತಾನೆ. ಭವಾನಿ, ಇಂತಹ ಕೃಪಾಳುವು ಯಾರಿದ್ದಾರೆ ಹೇಳು? ಪ್ರಭುವಿನ ಇಂತಹ ಉದಾರ ಸ್ವಭಾವವನ್ನು ತಿಳಿದರೂ ಕೂಡ ಭ್ರಾಂತಿಯ ಕಾರಣದಿಂದ ಸಂಸಾರ ಭ್ರಮೆಯನ್ನು ತೊರೆದು ಅವನನ್ನು ಭಜಿಸದವರು ಮಂದಮತಿಗಳೇ ಸರಿ, ಪರಮ ನಿರ್ಭಾಗ್ಯರೇ ಸರಿ. ಶ್ರೀರಾಮನು ಸುಗ್ರೀವ ವಿಭೀಷಣರಲ್ಲಿ ಹೇಳಿದನು, ಅಂಗದನು ಹನುಮಂತನು ಲಂಕಾದುರ್ಗವನ್ನು ಹೊಕ್ಕು ನಡೆಸಿದ ವಿಧ್ವಂಸವನ್ನು ನೋಡಿದರೆ ಅವರಿಬ್ಬರು ಎರಡು ಮಂದರಾಚಲಗಳು ಸಮುದ್ರವನ್ನು ಮಥನ ಮಾಡುತ್ತಿವೆಯೋ ಎಂಬಂತೆ ಶೋಭಿಸುತ್ತಿದ್ದಾರೆ. ತಮ್ಮ ಭುಜ ಬಲದಿಂದ ಶತ್ರು ಸೈನ್ಯವನ್ನು ನುಗ್ಗು ನುಗ್ಗಾಗಿಸಿ ಆ ವಾನರರಿಬ್ಬರು ಸಾಯಂಕಾಲವಾದುದನ್ನು ಕಂಡು ಕೋಟೆಯಿಂದ ಕೆಳಕ್ಕೆ ಧುಮುಕಿ ಯಾವ ಆಯಾಸವೂ ಇಲ್ಲದೆ ಭಗವಾನ್ ಶ್ರೀರಾಮನಿದ್ದಲ್ಲಿಗೆ ನಡೆದರು.
ಅಂಗದ ಮತ್ತು ಹನುಮಂತರಿಬ್ಬರು ಪ್ರಭುಚರಣಗಳಿಗೆ ಶಿರಸ ವಂದಿಸಿಕೊಂಡರು. ಆ ಇಬ್ಬರು ವೀರರನ್ನು ನೋಡಿ ಶ್ರೀರಾಮಚಂದ್ರನು ಸಂತೋಷ ಭರಿತನಾದನು. ಅವರಿಬ್ಬರತ್ತಲೂ ಒಮ್ಮೆ ಕೃಪಾದೃಷ್ಟಿ ಬೀರಿದನು. ಇದರಿಂದ ಅವರ ಶ್ರಮ ಆಯಾಸವೆಲ್ಲ ಪರಿಹಾರವಾಯಿತು. ಅವರಿಗೆ ಎಲ್ಲಿಲ್ಲದ ಪರಮ ಸುಖವು ಉಂಟಾಯಿತು. ಹನುಮಂತ ಅಂಗದರು ರಣರಂಗದಿಂದ ಮರಳಿದುದನ್ನು ಕಂಡು ಎಲ್ಲ ಭಲ್ಲೂಕ ವಾನರ ಯೋಧರು ತಮ್ಮ ಶಿಬಿರಕ್ಕೆ ಮರಳಿದರು. ಪ್ರದೋಷ ಕಾಲದಲ್ಲಿ ಬಲ ಹೆಚ್ಚಿದ ರಾಕ್ಷಸರು ರಾವಣನಿಗೆ ಜಯಕಾರ ಮಾಡುತ್ತಾ ವಾನರರ ಮೇಲೆರಗಿದರು. ರಕ್ಕಸರ ಸೇನೆಯು ಬಂದೆರಗಿದುದನ್ನು ಕಂಡು ವಾನರರು ಮತ್ತೆ ರಣರಂಗಕ್ಕೆ ತೆರಳಿ ಸಿಟ್ಟಿನಿಂದ ಕಟಕಟನೆ ಹಲ್ಲು ಕಡಿಯುತ್ತಾ ಶತ್ರುಗಳನ್ನು ಎದುರಿಸಿದರು. ಇತ್ತಂಡಗಳು ಪ್ರಚಂಡ ಬಲಶಾಲಿಗಳು, ಸುಭಟರು ಒಬ್ಬರನ್ನೊಬ್ಬರು ಮೂದಲಿಸಿ ಹೋರಾಡುವರು. ಯಾರೂ ಸೋಲೊಪ್ಪಿಕೊಳ್ಳುವುದಿಲ್ಲ. ನಿಶಾಚರರೆಲ್ಲ ಮಹಾವೀರರು, ಕಾಳ ರಕ್ಕಸರು. ಹಾಗೆಯೇ ವಾನರರು ವಿಶಾಲ ದೃಢಕಾಯರು, ಅನೇಕ ವರ್ಣದವರು. ಎರಡೂ ಸೈನಿಕರು ಸಮಾನ ಬಲರು, ಸಮಬಲವುಳ್ಳ ಯೋಧರು. ಅವರು ಕ್ರೋಧ ತಪ್ತರಾಗಿ ಹೋರಾಡುತ್ತಾ ಶೌರ್ಯವನ್ನು ಪ್ರದರ್ಶಿಸುತ್ತಿದ್ದರು. ರಕ್ಕಸ ವಾನರರ ಕಾಳಗವು ವರ್ಷ ಋತು ಹಾಗೂ ಶರದೃತುವಿನ ಮೋಡಗಳು ಅವನ ಪ್ರೇರಣೆಯಿಂದ ಪರಸ್ಪರ ತಾಕುತ್ತಿರುವಂತೆ ಕಾಣುತ್ತಿತ್ತು. ಅನಿಪ, ಕಂಪನ, ಅತಿಕಾಯ ಎಂಬ ಸೇನಾಪತಿಗಳು ತಮ್ಮ ಸೇನೆ ಚಲವಿಚಲವಾದುದನ್ನು ಕಂಡು ತಮ್ಮ ಮಾಯೆಯನ್ನು ಪಸರಿಸಿದರು. ಕ್ಷಣ ಮಾತ್ರದಲ್ಲಿ ಎತ್ತೆತ್ತಲೂ ಕಗ್ಗತ್ತಲೆ ಕವಿಯಿತು. ರಕ್ತ, ಕಲ್ಲು, ಬೂದಿಯ ಮಳೆ ಸುರಿಸತೊಡಗಿದರು. ದಶ ದಿಶೆಗಳಲ್ಲಿಯೂ ಕತ್ತಲೆ ಕವಿದುದನ್ನು ಕಂಡು ವಾನರ ಸೇನೆ ತತ್ತರಿಸಿತು. ಒಬ್ಬರ ಮುಖ ಮತ್ತೊಬ್ಬರಿಗೆ ಕಾಣಿಸದು. ಅವರೆಲ್ಲರೂ ಕಂಡ ಕಂಡಲ್ಲಿ ಕೂಗಿಕೊಳ್ಳತೊಡಗಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.